ನೀರು ಸಾರು ಮಾಡ್ತಾಯಿದ್ದೀನಿ ಇವತ್ತು. ನೀರು ಸಾರು ನೋಡ್ಕೊಳ್ಳಿ, ಯಾಕಂದರೆ ಅದು ಸ್ವಲ್ಪ ಹುಳಿಯಾಗಿ ಇರುತ್ತೆ. ತುಂಬ ಜನ ಏನೋ ಅಂದ್ಕೊಂಡ್ಬಿಡ್ತಾರೆ, ಏನೋ ನೀರು ಸಾರು ಅಂದರೆ ಅಂತ, ಆದರೆ ಅದು ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಮಾಡಿಟ್ಟಿದ್ದೀನಿ ನೀರು ಸಾರು. ನಾನು ನೀರು ಸಾರು ಮಾಡ್ತಾಯಿದ್ದೀನಿ ಇವತ್ತು. ನೀರು ಸಾರು ಅಂದರೆ ಜನಕ್ಕೆ ಏನಪ್ಪ ನೀರು ಸಾರು ಮಾಡ್ತಾರ, ಅದು ಹೆಂಗಿರುತ್ತೆ ಅಂತ ಅಂದ್ಕೊತಾರೆ. ಅದಲ್ಲ, ಹುಳಿ ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. 3 ದಿವಸ ಇಟ್ಕೊಂಡು ತಿನ್ಬೋದು. ನೀರು ಸಾರಿಗೆ ಬೇಕಾಗಿರುವ ಪದಾರ್ಥಗಳು: 2 ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಅಂದರೆ ಅದನ್ನು ಅರ್ಧ ಗಂಟೆ ನೆನೆಸಿ ಅದು ಕಿವುಚಿ ಅದು ನೀರು ತಗೋಬೇಕು. ಮೇನ್ ನೀರು ಬೇಕು, ಯಾಕಂದರೆ ನೀರು ಸಾರಿಗೆ ನೀರು ಬೇಕಪ್ಪ, ಎಲ್ಲ ಸಾರಿಗೂ ಹಾಕಲ್ವಾ ಇವರು ಅಂದ್ಕೊತೀರಾ. ಸ್ವಲ್ಪ ನೀರು ಇದಕ್ಕೆ ಜಾಸ್ತಿ ಹಾಕಬೇಕು, ಹದವಾಗಿರುತ್ತೆ. ಬೆಲ್ಲ, ಸಾಂಬಾರು ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಜ್ಕೋಬೋದು, ಇಲ್ಲಾಂದರೆ ಹಾಗೆ ಹಾಕ್ಬೋದು. ಹಾಗೆ ಹಾಕಿದ್ರೆ ಅದು ಹಾಗೆ ಬಾಯಿಗೆ ಸಿಗುತ್ತೆ. ಕೊತ್ತಂಬರಿ ಸೊಪ್ಪು ಆಪ್ಷನು, ಬೇಕಾದರೆ ಹಾಕೋಬೋದು, ಬೇಡದವರು ಬಿಡ್ಬೋದು. ಅಂದರೆ ಬೆಲ್ಲ ಮಾತ್ರ ಹಾಕಲೇಬೇಕು, ಯಾಕಂದರೆ ಹುಳಿ, ಉಪ್ಪು, ಹುಳಿ, ಸಾಂಬಾರು ಪುಡಿ ಇದಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ಅವ್ರವ್ರ ತಕ್ಕನಾಗಿ ಹಾಕ್ಕೊಳ್ಳಿ, ಯಾಕಂದರೆ ತುಂಬಾ ಹಾಕಕ್ಕೆ ಹೋಗಬೇಡಿ. ಇಷ್ಟೇ ವೀಕ್ಷಕರೇ, ಒಗ್ಗರಣೆ ಹಾಕ್ತೀನಿ ಈಗ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ತುಂಬಾ ಎಣ್ಣೆ ಹಾಕಬೇಡಿ. ಇವಾಗ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ವಹಿಸ್ತಾ ಇದ್ದಾರಲ್ಲ ಜನ. ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು. ನಾನು ಇಲ್ಲಿ ಈರುಳ್ಳಿನ ಸ್ವಲ್ಪ ಉದ್ದುದ್ದು ಕಚ್ಚಿದ್ದೀನಿ, ಯಾಕೆಂದರೆ ಬಾಯಿಗೆ ಸಿಗಬೇಕು ಅಂತ. ಸಣ್ಣಗೆ ಬೇಕಾದರೆ ಹಚ್ಕೋಬೋದು, ಸ್ವಲ್ಪ ಬಾಯಿಗೆ ಸಿಕ್ಕಲಿ ಅಂತ, ಯಾಕಂದರೆ ಇದಕ್ಕೆ ತರಕಾರಿ ಏನು ಉಪಯೋಗಿಸೋಲ್ಲ. ಈರುಳ್ಳಿ ಬೆಳ್ಳುಳ್ಳಿನೇ ಅದು ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ನೀರು ಸಾರಿಗೆ. ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಉಪ್ಪು ಇವಾಗೆ ಹಾಕೊಳ್ಳಿ, ಯಾಕೆಂದರೆ ಅದು ಈರುಳ್ಳಿ ಸ್ವಲ್ಪ ಬೇಗ ಮೆತ್ತಗಾಗುತ್ತೆ. ಇವಾಗ ಹುಣಸೆ ನೀರು ಬಿಡಬೇಕು.
ಹುಣಸೆಹಣ್ಣು ಸ್ವಲ್ಪ ಕುದಿ ಬರಬೇಕು. ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಯಾಕಂದರೆ ಹುಣಸೆಹಣ್ಣು, ಉಪ್ಪು, ಬೆಲ್ಲ ಎಲ್ಲ ಚೆನ್ನಾಗಿ ಒಂದೇ ಹದವಾಗಿ ಕುದಿಯುತ್ತೆ. 2 ಟೇಬಲ್ ಸ್ಪೂನ್ ಸಾಂಬಾರು ಪುಡಿ. ಇವಾಗ ನೀರು ಹಾಕಬೇಕು. ಚೆನ್ನಾಗಿ ಕುದಿಬೇಕಿದು. ಆಮೇಲೆ ಚೆನ್ನಾಗಿ ನೀರು ಹಾಕ್ತೀನಿ ಅಂದ್ಬಿಟ್ಟು ನೀರು ಹಾಕ್ಬಿಟ್ಟು ಇದೇನು ಹಿಂಗೆ ಇದೆ ಅನ್ಬೇಡಿ. ಹದವಾಗಿರೋಕೆ ಸ್ವಲ್ಪ ನೀರು ಜಾಸ್ತಿ ಆದಷ್ಟು ಟೇಸ್ಟ್ ಇರುತ್ತೆ. ಅಂದರೆ ಹುಣಸೆಹಣ್ಣು, ಬೆಲ್ಲ, ಸಾಂಬಾರು ಪುಡಿ, ಉಪ್ಪು ಎಲ್ಲ ಇರ್ತದೆ. ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಇದೆಯಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಕುದಿ ಬಂದಮೇಲೆ ಇಳಿಸಿ. ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕಿ. ಅದೇನು ತುಂಬ ಕುದಿಬೇಕು ಅಂತೇನಿಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.